ಸಿ, ನಾನು ನೋಡಿದಿರೋದೇ ಆಡಿಯನ್ಸ್ ವೈಸ್ ಹೋದ್ರೆ ಆಡಿಯನ್ಸ್ಗೆ ಎಲ್ಲಾನು ವೆರಿ ಈಸಿಯಾಗಿ ಸಿಗ್ತಾ ಇದೆ. ಇವಾಗ ಇವತ್ತು ನಮ್ಮ ಸಿನಿಮಾ ಥಿಯೇಟರಿಗೆ ಬಂದಿದೆ, ಓ ಇವತ್ತು ನೋಡೋಕ್ಕಾಗಿಲ್ಲ, ಏನೋ ಕೆಲಸ ಇರ್ಬೋದು, ಮುಂದಿನ ವಾರ ನೋಡೋಣ, ಎರಡು ವಾರ ತಳ್ತಾರೆ. ಅಯ್ಯೋ ಬಿಡು, ಇನ್ನೊಂದು ತಿಂಗಳಾದ್ರೆ ಸಿನಿಮಾ ಟಿವಿಯಲ್ಲೇ ಬರುತ್ತೆ, ಇಲ್ಲ ಮೊಬೈಲಲ್ಲೇ ನೋಡ್ಬೋದು ಅಂತ ಹೇಳ್ತಾರೆ. I think platforms ಕೂಡ ತುಂಬಾ ವೈಡ್ ಆಗಿ ಇಲ್ಲಿ ಇದಾಗ್ತಿದೆ. ಯಾಕಂದ್ರೆ ನಾನು ಅಲ್ಲಿ ನೋಡೋಕ್ಕಾಗಿಲ್ಲ, ಮೊಬೈಲಲ್ಲಿ ನೋಡ್ಬೋದಲ್ವಾ ಅನ್ನೋ ಒಂದು ಕಾನ್ಸೆಪ್ಟ್, ಜನ ಲೇಸಿ ಆಗ್ಬಿಡ್ತಾರೆ. ಅಂಡ್ ಆಲ್ಸೋ ಸಿನಿಮಾ ಥಿಯೇಟರ್ಗೆ ಹೋಗ್ಬೇಕಾದ್ರೆ, ಇವಾಗ ಒಂದು ನಾವು ಮಾಲಿಗೆ ಹೋಗಿ ಒಂದು ಥಿಯೇಟರ್ಗೆ ಹೋಗ್ಬೇಕು ಅಂದ್ರೆ, I think ಒಂದು ಸಿನಿಮಾ ಟಿಕೆಟ್ ಪ್ರೈಸ್ ಇಷ್ಟಿದೆ. ಒಂದು ಫ್ಯಾಮಿಲಿ ಹೋದ್ರೆ ನೀವೊಂದು ಏನೋ ಅಲ್ಲಿ ತಿನ್ನಕ್ಕೆ ಅದಕ್ಕೆ ಇದಕ್ಕೆ ತಗೊಂಡ್ರೆ ಒಂದು ಮಿನಿಮಮ್ ಮೂರ್ ಮೂರ್ ಎರಡರಿಂದ ಮೂರ್ ಸಾವಿರ ಅಂತೂ ಖರ್ಚಾಗೇ ಆಗುತ್ತೆ. ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎರಡರಿಂದ ಮೂರ್ ಸಾವಿರ ಅಮೌಂಟ್ ಅಂದ್ರೆ it's a very big thing. So P V R ಅಲ್ಲಿ ಅಥವಾ P not only P V R INOX ಅಂತ ನಾನು ಹೇಳ್ತಿಲ್ಲ, ಒಂದು ಇದಕ್ಕೆ ಹೋಗಿ ನೋಡಿದ್ರಾಗ ಅದು ಖರ್ಚುನು ಜಾಸ್ತಿ ಇದೆ. ಸೊ ಸಿನಿಮಾ ಜನ ಅದನ್ನು ಯೋಚನೆ ಮಾಡ್ಬೋದು. ಅಂಡ್ ಆಲ್ಸೋ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು. ಇವಾಗ ಏನೋ ಸಿನಿಮಾ ಇಲ್ಲ, ಕತೆ ಇಲ್ಲ, ಏನೂ ಇಲ್ಲ ಅಂತಂದ್ರೆ ನಾವು ಆಡಿಯನ್ಸ್ ಬರ್ತಾ ಇಲ್ಲ ಅಂತ ಹೇಳೋದಕ್ಕೆ ಅದು ಸುಳ್ಳೆ. ಸೊ ಎಲ್ಲ ಆಸ್ಪೆಕ್ಟ್ಸ್, ನೀವು ಕೇಳ್ತಿರೋ ಎಲ್ಲ aspects, it plays a very big role here. So cinema content ಚೆನ್ನಾಗಿರ್ಬೇಕು. May be O T T platform ಇಂದನೂ cinema ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ದೇ ಇರ್ಬೋದು. and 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 we want some, ಏನಂತಾರೆ, ಆಡಿಯನ್ಸ್, ಇವಾಗ ನಾವು ಓ ಟಿ ಟಿ ಪ್ಲಾಟ್ಫಾರ್ಮಲ್ಲೇ ಬರೀ ಕನ್ನಡ ಸಿನಿಮಾ ಒಂದೇ ಅಲ್ಲ, ಎಲ್ಲ ಥರ ಲ್ಯಾಂಗ್ವೇಜಸ್ ಸಿನಿಮಾನೂ ನೋಡ್ತಾರೆ. ಸೊ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಕೂಡ ಹಾಗೆ ಇರುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಸಿನಿಮಾ ಮಾಡಿದ್ರೆ I think it will be very good.